ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಶಾಲಾ ಹಂತದ ಎರಡು SDMC ಸಭೆಗಳನ್ನ ನಾವು ಈಗ ಮಾಡಲಿಕ್ಕೆ, ಈ ಎರಡು SDMC ಸಭೆಗೆ ಸಂಬಂಧಪಟ್ಟಂತೆ ವೇಳಾಪಟ್ಟಿ ಯಾವ ರೀತಿ ಮಾಡ್ಕೊಂತಕ್ಕಂಥದ್ದು, ಆನಂತರ ಇದಕ್ಕೆ ಸಂಬಂಧಪಟ್ಟ ವರದಿಯನ್ನ ಯಾವ ರೀತಿ ಬರೀತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತ ಫೋಟೋ ಕ್ಯಾಪ್ಚರ್ ಫೋಟೋ ಸಂಬಂಧಪಟ್ಟ ದಾಖಲೀಕರಣವನ್ನ ಯಾವ ರೀತಿ ಮಾಡ್ತಕ್ಕಂಥದ್ದು, ನಂತರ ವೋಚರ್ನ ಯಾವ ರೀತಿ ನಿರ್ವಹಣೆ ಮಾಡ್ತಕ್ಕಂಥದ್ದು, ಖರ್ಚು ವೆಚ್ಚಗಳು ಯಾವ್ದಾವ್ದು ಎಷ್ಟೆಷ್ಟು ಡಿವೈಡ್ ಮಾಡ್ಕೊಂಡು ಮಾಡ್ತಕ್ಕಂಥದ್ದು ಅನ್ನೋದಷ್ಟು ಮಾಹಿತಿನ ತಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗ ಅದರಲ್ಲಿ ಮೊದಲನೇದಾಗಿ ಒಂದು ಶಾಲಾ ಹಂತದ SDMC ಸಭೆ ಯಾವ ರೀತಿ ರೂಪುರೇಷೆ ಇದೆ ಅಂತ, ಸುತ್ತೋಲೆ ಪ್ರಕಾರ ಇದೆ ಅಂತ ನೋಡೋಣ. ಶಾಲಾ ಹಂತದ SDMC ಸಭೆಯನ್ನ ಈ ಒಂದನೇ ಕಂತಿನ ಅನುದಾನ ಬಿಡುಗಡೆ ಆಗಿದೆ. ಅಂದ್ರೆ 500 ರೂಪಾಯಿ ಒಂದನೇ ಸಭೆಗೆ, ಎರಡನೇ ಸಭೆಗೆ 500 ರೂಪಾಯಿ, ಒಟ್ಟು 1000 ರೂಗಳು. ಶಾಲಾ ಹಂತದಲ್ಲಿ ಈ ನವೆಂಬರ್ ತಿಂಗಳಲ್ಲಿ ಎರಡು ಸಭೆಗಳನ್ನ SDMC ಸಮಿತಿಗೆ ಅಥವಾ SMC committee ಅದಕ್ಕೆ 24 ಜನಕ್ಕೆ ಅಥವಾ 18 ಜನಕ್ಕೆ ಮಾಡಬೇಕಾಗತ್ತೆ. ಇಲ್ಲಿ ಅನುದಾನ ಬಿಡುಗಡೆಗೆ ಸಂಬಂಧಪಟ್ಟಂತೆ ಸುತ್ತೋಲೆ ಬಂದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಈಗ ಹೇಳ್ದಂಗೆ ಒಂದೊಂದು ಸಭೆಗೆ 500 500 ರೂಪಾಯಿ ಹಣ ಬಿಡುಗಡೆ ಆಗಿರ್ತಕ್ಕಂಥದ್ದು. ಉದ್ದೇಶನ ಕೊಟ್ಟಿದ್ದಾರೆ, ಉಪಯೋಗಿತ ಪ್ರಮಾಣ ಪತ್ರ ಅವರೇ ಕೊಟ್ಟಿದ್ದಾರೆ, ಅದನ್ನ ಅಲ್ಲಿ ಬರೀ ಮೆನ್ಷನ್ ಮಾಡ್ಕೊಂತಕ್ಕಂಥದ್ದು. ಇದು ಸಭೆಯಲ್ಲಿ ವೇಳಾಪಟ್ಟಿಯಂತೆ ಚರ್ಚಿಸ್ಬೇಕಂತ ವಿಷಯನೂ ಸಹ ಕೊಟ್ಟಿದ್ದಾರೆ. ವಿಷಯ ಡೇಟ್ ಕೊಟ್ಟಿದ್ದಾರೆ, 3ನೇ ತಾರೀಕು ನವೆಂಬರ್ ಇಂದ 7ನೇ ತಾರೀಕು ನವೆಂಬರ್ ವರೆಗೂ ಮಾಡಬೇಕು. ಸಮಯ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಮೊದಲನೇ ಸಭೆ ಮಾಡ್ತಕ್ಕಂಥದ್ದು. ಏನೇನು ವಿಷಯಗಳು ಅಂತ ಕೊಟ್ಟಿದ್ದಾರೆ ಇಲ್ಲಿ. ಪೋಸ್ಕೋ ಕಾಯ್ದೆಗೆ ಸಂಬಂಧಪಟ್ಟಂತೆ, ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಅಡಿ ಕೆಲವೊಂದು ವಿಷಯಗಳ ಚರ್ಚೆಯನ್ನು ಮಾಡಬೇಕು, ಮಕ್ಕಳ ಸುರಕ್ಷತೆ ಭದ್ರತೆ ಬಗ್ಗೆ, ಶಾಲೆಯಿಂದ ಹೊರಗುಳಿದ ಮಕ್ಕಳ ಬಗ್ಗೆ ಚರ್ಚೆಯನ್ನು ಮಾಡ್ತಕ್ಕಂಥದ್ದು. ಆನಂತರ ಗೈರು ಹಾಜರಿ, ಬಾಲಕಾರ್ಮಿಕ, ಬಾಲ್ಯ ವಿವಾಹ ಈ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು. ಈ 4 ಟಾಪಿಕ್ನ ಕೊಟ್ಟಿದ್ದಾರೆ. ಇನ್ನು ಎರಡನೇ SDMC ಸಭೆ 24 ನವೆಂಬರ್ನಿಂದ 29 ನವೆಂಬರ್ ತನಕ ಮಾಡಬೇಕು. ಸಮಯ ಅದೇ 10 ಗಂಟೆಯಿಂದ 5 ಗಂಟೆವರೆಗೂ ಇರುತ್ತೆ. ಇಲ್ಲಿ ಮತ್ತ ವಿಷಯಗಳನ್ನ ಕೊಟ್ಟಿದ್ದಾರೆ. ಸಮಗ್ರ ಒಂದು ಚರ್ಚೆಯನ್ನ ಮಾಡಿ ಎರಡನೇ SDMC ಸಭೆಯಲ್ಲಿ ಇಲ್ಲಿ ಕಂಟೆಂಟ್ ನಿಮಗೆ ಸಿಗುತ್ತೆ. ಆನಂತರ ಈ ಸುತ್ತೋಲೆಯಲ್ಲಿ ಎಲ್ಲ ವಿಚಾರಗಳನ್ನು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಇದರ ಉದ್ದೇಶ ಏನು, ಈ ಮುಖ್ಯ ಶಿಕ್ಷಕರು ಮತ್ತೆ ಇವರ ಕೆಲಸ ಕಾರ್ಯಗಳು ಏನು ಅಂತ ಎಲ್ಲದನ್ನು ಸಹ ಕೊಟ್ಟಿದ್ದಾರೆ. ಇದರ ಒಂದು ವರದಿನ ಈ ರೀತಿಯಾಗಿ ಬರೀಲಿಕ್ಕೆ ಸಿದ್ಧಪಡಿಸಿದ್ದೀನಿ. ಖಾಲಿ ನಮೂನೆ ಇದೆ. ಶಾಲಾ ಹಂತದ ಒಂದನೇ SDMC ಸಭೆ ತರಬೇತಿ ವರದಿ ಅಂತ ಇದೆ. ಶಾಲೆ ಹೆಸರು ಮತ್ತೆ ದಿನಾಂಕವನ್ನ ಕೊಡ್ತಕ್ಕಂಥದ್ದು. ಸಮಯ ಬೆಳಿಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೂ.
ಕೊಡಬೇಕು. ಈ ಸಮಯ ಮತ್ತೆ ಇದನ್ನ ಟೈಮನ್ನು ಇಲ್ಲಿ ಫಿಕ್ಸ್ ಮಾಡಿದ್ದೀವಿ. ಹಾಗೆ ಇದಾದ್ಮೇಲೆ ಎರಡನೇ SDMC ಸಭೆಯ ಒಂದು ನಡಾವಳಿ ಐತೆ, ವರದಿಯನ್ನ ಇದರಲ್ಲಿ ಬರ್ಕಂತಕ್ಕಂಥದ್ದು. ಇದ್ರ ಜೊತೆಗೆ SDMC ಸಭೆ ನಡಾವಳಿಯಲ್ಲಿ ಸಹ ಇದನ್ನ ಬರ್ಕೋಬೇಕು. ಏನ್ ಚರ್ಚೆಗಳಾಯ್ತು, ಏನ್ ವಿಷಯಗಳು, ಚರ್ಚಾಂಶಗಳು, ಅದನ್ನು ಕೈಗೊಂಡ ಕ್ರಮ, ಈ ತರ ವಿಷಯಗಳು ಅದನ್ನೆಲ್ಲ ಸಹ ಬರ್ಕಂತಕ್ಕಂಥದ್ದು. ಇದಕ್ಕೆ ಒಂದು ಪೇಜ್ ಕೊಟ್ಟಿದ್ದೀನಿ, ಸಾಕಾಗ್ಲಿಲ್ಲ ಅಂದ್ರೆ ಇನ್ನೊಂದು ಪೇಜನ್ನು ಸಹ ಮಾಡ್ಕೋಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಸಭೆ ಆದ ನಂತರ ಫೋಟೋಗಳನ್ನ ಇಲ್ಲಿ ನಾವು ಒಂದನೇ SDMC ಸಭೆ, ಎರಡನೇ SDMC ಸಭೆಯ ಫೋಟೋಗಳನ್ನ ಇಟ್ಕೊಂತಕ್ಕಂಥದ್ದು. ಇನ್ನು ಇದು ಉಪಯೋಗಿತ ಪ್ರಮಾಣ ಪತ್ರ. ನಾವು ಇದು ಎಷ್ಟು ಒಂದೊಂದು ಸಭೆ ಮುಗಿದ ನಂತರ ಒಂದೊಂದು ಉಪಯೋಗಿತ ಪ್ರಮಾಣ ಪತ್ರವನ್ನ ಇಟ್ಕೊಂತಕ್ಕಂಥದ್ದು. ಇದರಲ್ಲಿ SDMC ಸಭೆಯಲ್ಲಿ ಭಾಗವಹಿಸಿದ ಸದಸ್ಯರ ಸಂಖ್ಯೆ, ಗಂಡು ಹೆಣ್ಣು ಒಟ್ಟು, ಆರ್ಥಿಕ ವಿವರ, ಅನುದಾನ ಎಷ್ಟು ಬಂತು, ಎಷ್ಟು ಖರ್ಚಾಯ್ತು, ಎಷ್ಟು ಉಳಿಕೆ ಅಂತ ಕೊಡ್ತಕ್ಕಂಥದ್ದು. ಆನಂತರ ಅದರ ಒಂದು ದೃಢೀಕರಣ ಉಪಯೋಗಿತ ಪ್ರಮಾಣ ಪತ್ರದ್ದು. ನೆಕ್ಸ್ಟ್ ಅದರ ಒಂದು ಗೋಶ್ವಾರೆ, ಜಾತಿವಾರು, ಲಿಂಗವಾರು ಗೋಶ್ವಾರೆಯನ್ನ ಹಾಕಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಶಾಲಾ ಹಂತದ SDMC ಸಭೆಯಲ್ಲಿ ಎರಡನೇದು ಸಭೆಯಲ್ಲಿ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಖರ್ಚಾಗುತ್ತೆ ಅಂದ್ರೆ 500 ರೂಪಾಯಿ ಕೊಟ್ಟಿದ್ದಾರೆ. ಅದ್ರಲ್ಲಿ ನಾವು ಒಂದು ಕಾಫಿ ಟೀ ಸ್ನಾಕ್ಸ್ ನ ಕೊಡಿಸ್ಬೇಕಂತ ಕೊಟ್ಟಿದ್ದಾರೆ 320 ರೂಪಾಯಿ. ಸಾಹಿತ್ಯದ ಭಾಗಗಳ ಜೆರಾಕ್ಸ್ ನ ಕೊಡಕ್ಕೆ ಕೊಟ್ಟಿದ್ದಾರೆ, ಅದು 180 ರೂಪಾಯಿ ಅಂತ ನಾನು ಡಿವೈಡ್ ಮಾಡ್ಕೊಂಡಿರೋದು. ಒಟ್ಟು ಕೊಟ್ಟಿರೋದು 500 ರೂಪಾಯಿ. 500 ರೂಪಾಯಿ ನಮಗೆ ಎಷ್ಟಾಗುತ್ತೆ ಅಷ್ಟನ್ನ ನಾವು ಡಿವೈಡ್ ಮಾಡ್ಕೋಬಹುದು. 320 ಪ್ಲಸ್ 108 180 ಮಾಡ್ಕೊಳ್ಳಿ ಅಥವಾ 250 250 ಬೇಕಾದ್ರೂ ನಿಮ್ಮ ಖರ್ಚಿಗೆ ಸಂಬಂಧಪಟ್ಟಂತೆ ಮಾಡ್ಕೊಳ್ಳೋದು. ಒಂದು ಸ್ಟೇಷನರಿ ವೋಚರ್ ಇಡೋದು, ಇನ್ನೊಂದು ಕಾಫಿ ಟೀ ಸ್ನಾಕ್ಸ್ಗೆ ಸಂಬಂಧಪಟ್ಟಂತೆ ಈ ರೀತಿ ಕೈ ವೋಚರ್ನ ಸಹ ಮಾಡ್ಕೋಬಹುದು. ಯಾರಿಗೆ ಯಾರಿಂದ ಕಾಫಿ ಟೀ ತರಿಸ್ಕೊಂಡು ಅಥವಾ ಹೋಟ್ಲ್ ಇರ್ಬೋದು ಅಥವಾ ಪರ್ಸನ್ ಇಂದ ಇರ್ಬೋದು, ಅವ್ರಿಗೆ ಯಾರು ಹಣ ಸಂದಾಯ ಮಾಡಿದ್ರು, ಎಷ್ಟು ಹಣ ಸಂದಾಯ ಆಯ್ತು ರೂಪಾಯಿಗಳಲ್ಲಿ, ಅವ್ರು ಪಡೆದವರ ಸಹಿ ಮತ್ತೆ ದಿನಾಂಕ, ಎಷ್ಟು ಕಾಫಿ ಟೀ ಎಷ್ಟು ಆಯ್ತು, ಸ್ನಾಕ್ಸ್ ಗೆ ಸಂಬಂಧಪಟ್ಟಂತೆ ಅಷ್ಟನ್ನ ಮಾಡಬಹುದು. ಇಷ್ಟು SDMC ಈ ಒಂದು ಖಾಲಿ ನಮೂನೆ ಇದೇ. ಈ ಖಾಲಿ ನಮೂನೆ ನಾನು ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕ್ತೀನಿ. ಅದಾದ ನಂತರ ಇದನ್ನ ಕಂಪ್ಲೀಟ್ ಮಾಡಿ ಸಹ ನಾನು ಗ್ರೂಪ್ ಇದನ್ನ ಕಂಪ್ಲೀಟ್ ಮಾಡಿ ಗ್ರೂಪಿಗೂ ಸಹ ಹಾಕ್ತೀನಿ. ಇಲ್ಲಿ ಸುತ್ತೋಲೆಯಲ್ಲಿ ಕೊಟ್ಟಿದ್ದಾರೆ, ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿರುವ SDMC ಸಮಿತಿಗಳ ಸದಸ್ಯರುಗಳಿಗೆ 2025-26ನೇ ಸಾಲಿನಲ್ಲಿ ಒಟ್ಟು 4 ಸಭೆಗಳನ್ನು ಹಮ್ಮಿಕೊಳ್ಳಬೇಕಾಗಿರುತ್ತದೆ. ಸದರಿ ಅನುದಾನದಲ್ಲಿ ಒಂದನೇ ಕಂತಿನಲ್ಲಿ ಪ್ರತಿ ಸಭೆಗೆ ರು 500ಗಳಂತೆ 2 ಸಭೆಗಳಿಗೆ ಒಟ್ಟು 1,000ಗಳನ್ನು ಎಲ್ಲಾ ಶಾಲೆಗಳಿಗೆ ಬಿಡುಗಡೆ ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಇದು 2023-24ಕ್ಕೆ ಸಂಬಂಧಪಟ್ಟಂತೆ, ಸ್ಯಾಟ್ಸ್ಗೆ ಸಂಬಂಧಪಟ್ಟಂತೆ.
ದಾಖಲಾತಿ ನೋಡ್ಕೊಂಡು ಹಾಕಿರ್ತಕ್ಕಂಥದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸಭೆಯ ಫೋಟೋ ವರದಿಗಳನ್ನ ನಾವು ಇಲಾಖೆಗೆ ಕೊಡಬೇಕಾಗತ್ತೆ, ಇದನ್ನ ಕೊಟ್ಟಿದ್ದಾರೆ. ಇನ್ನು ಅನುದಾನ ಬಳಕೆಗೆ ಸಂಬಂಧಪಟ್ಟಂತೆ ಉದ್ದೇಶಗಳನ್ನ ಕೊಟ್ಟಿದ್ದಾರೆ, ಏನಕ್ಕೆ ಮಾಡಬೇಕು ಅಂತ. ಅನುದಾನ ಬಳಕೆಗೆ ಸಂಬಂಧಪಟ್ಟಂತೆ ಒಟ್ಟು 1,000 ರೂಗಳು ಮಾತ್ರ, ಪ್ರತಿ ಸಭೆಗೆ 500 ಭರಿಸುವುದು. ಸದರಿ ಮೊತ್ತದಲ್ಲಿ ಸಭೆಗಳಿಗೆ ಅಗತ್ಯವಾದ ಸಾಹಿತ್ಯದ ಭಾಗಗಳನ್ನು SDMC ಸದಸ್ಯರಿಗೆ ನೀಡಲು, ಜೆರಾಕ್ಸ್ ಮಾಡಿಸಲು ಹಾಗೂ ಟೀ, ಕಾಫಿ, ಸ್ನಾಕ್ಸ್ ವ್ಯವಸ್ಥೆ ಮಾಡಲು ಬಳಸಿಕೊಳ್ಳುವುದು. ಸಭೆಯಲ್ಲಿ ಭಾಗವಹಿಸಿದ ಎಲ್ಲ SDMC ಸಮಿತಿಯವರಿಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ವ್ಯವಸ್ಥೆ ಮಾಡುವುದು. SDMCಯ ಎಲ್ಲ ಸದಸ್ಯರು ಕಡ್ಡಾಯವಾಗಿ ಭಾಗವಹಿಸುವುದು. ವಿಶೇಷ ಸೂಚನೆ ಅಂತ ಕೊಟ್ಟಿದ್ದಾರೆ. ವೇಳಾಪಟ್ಟಿಯಂತೆ ಕಾರ್ಯಕ್ರಮವನ್ನು ಲಭ್ಯವಿರುವ ಅನುದಾನದಲ್ಲಿ ನಡೆಸುವುದು. ಸದರಿ ಕಾರ್ಯಕ್ರಮದ ಇಲಾಖಾ ಬಿಡುಗಡೆಯಾದ ನಂತರ ಮರು ಹೊಂದಾಣಿಕೆ ಮಾಡಿಕೊಳ್ಳುವುದು ಅಂತ ಕೊಟ್ಟಿದ್ದಾರೆ. ಅದರ ವೇಳಾಪಟ್ಟಿನೂ ಸಹ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ SDMC ಸಭೆಗೆ ಸಂಬಂಧಪಟ್ಟಂತೆ ಮುಖ್ಯ ಶಿಕ್ಷಕರ ಕೆಲಸ ಜವಾಬ್ದಾರಿಗಳನ್ನ ಕೊಟ್ಟಿದ್ದಾರೆ. ಅದೊಂದು ಸ್ವಲ್ಪ ನೋಡೋಣ. 2025-26ನೇ ಸಾಲಿನ PBA ಅನುಮೋದನೆಯಂತೆ ಶಾಲಾ ಮುಖ್ಯ ಶಿಕ್ಷಕರು SDMC ಸಭೆಗಳಿಗೆ ಮೊದಲ ಎರಡು ಸಭೆಗಳನ್ನು ಸುತ್ತೋಲೆಯ ನಿರ್ವಹಿಸುವುದು. ಎರಡು ತರಬೇತಿಗಳನ್ನು ಅಕ್ಟೋಬರ್ ನವೆಂಬರ್ ಮಾಹೆಯಲ್ಲಿ ಪೂರ್ಣಗೊಳಿಸುವುದು ಮುಖ್ಯ ಶಿಕ್ಷಕರ ಸಂಪೂರ್ಣ ಜವಾಬ್ದಾರಿಯಾಗಿರುತ್ತದೆ. ಅವರಿಗೆ ಮೊದಲು ಈ ಸಭೆಯನ್ನು ಮಾಡೋಕ್ಕೂ ಮುಂಚೆ SDMC ಅಧ್ಯಕ್ಷರು ಹಾಗೂ ಸದಸ್ಯರುಗಳಿಗೆ ಪೂರ್ವಭಾವಿ ಸಭೆಯನ್ನ ಕರೆದು ಅಗತ್ಯ ಸಿದ್ಧತೆಯನ್ನ ಮಾಡಿಕೊಳ್ಳೋದು. ಶಾಲೆಯಲ್ಲಿ ಒಂದು ವಾರದ ಮೊದಲೇ SDMC ಅಧ್ಯಕ್ಷರು ಸದಸ್ಯರುಗಳಿಗೆ ಸೂಚನೆ ನೀಡಿ ಎಲ್ಲಾ ಸದಸ್ಯರು ಹಾಗೂ ಪೋಷಕರು ಭಾಗವಹಿಸುವಂತೆ ಖಾತ್ರಿಪಡಿಸಿಕೊಳ್ಳುವುದು. ವೇಳಾಪಟ್ಟಿಗೆ ಅನುಗುಣವಾಗಿ ಸಭೆಯನ್ನು ವ್ಯವಸ್ಥಿತವಾಗಿ ನಿರ್ವಹಿಸುವುದು. ಸಭೆಗೆ ಸಂಬಂಧಿಸಿದ ಪೂರ್ವ ಸಿದ್ಧತೆ, ಕಾರ್ಯಾಗಾರ ದಿನದ ಮಧ್ಯಾಹ್ನ ಲಘು ಉಪಹಾರದ ವ್ಯವಸ್ಥೆ, ಇತರೆ ಮೂಲಭೂತ ಸೌಲಭ್ಯ ವ್ಯವಸ್ಥಿತವಾಗಿ ನಿರ್ವಹಿಸುವುದು. ಪ್ರತಿ ಸಭೆಯು ಮುಗಿದ ನಂತರ ಸಭೆಯ ಸಂಕ್ಷಿಪ್ತ ವರದಿ, ಉತ್ತಮ ಗುಣಮಟ್ಟದ ಫೋಟೋಗಳನ್ನು ರಾಜ್ಯ ಕಚೇರಿ ಇಮೇಲ್ ವಿಳಾಸಕ್ಕೆ ಅಪ್ಲೋಡ್ ಮಾಡುವುದು. ಇಷ್ಟು ಮುಖ್ಯ ಶಿಕ್ಷಕರ ಜವಾಬ್ದಾರಿ ಆಗಿದೆ. ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಕರ್ನಾಟಕ, ಬೆಂಗಳೂರು ಇವರ ಒಂದು ಸುತ್ತೋಲೆಯಂತೆ ಈ ಒಂದಿಷ್ಟು ಮಾಹಿತಿನ ತಮಗೆ ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.